ನಮಸ್ಕಾರ ವೀಕ್ಷಕರೇ, ವಿದ್ಯುತ್ ವಾಣಿಗೆ ಸ್ವಾಗತ. ನಾನು Pallavi Bhat.
Hesaraghatta ಬಳಿಯ ಚಿಕ್ಕಬಾಣಾವರ ಮುಖ್ಯ ರಸ್ತೆಯಲ್ಲಿ ಎಂ ಸ್ಯಾಂಡ್ ತುಂಬಿದ ಟಿಪ್ಪರ್ ಡಿಕ್ಕಿ ಹೊಡೆದು 30 ವಿದ್ಯುತ್ ಕಂಬಗಳಿಗೆ ಹಾನಿಯಾಗಿದೆ. ಪರಿಣಾಮ ಶುಕ್ರವಾರದ ರಾತ್ರಿಯಿಡೀ ಈ ಭಾಗದ ನಿವಾಸಿಗಳು ಕತ್ತಲಲ್ಲಿ ಕಾಲ ಕಳೆಯುವಂತಾಯಿತು. ಮದ್ಯದ ಅಮಲಿನಲ್ಲಿದ್ದ ಚಾಲಕ ಸುಬ್ರಹ್ಮಣಿ ಗೇರ್ ಬದಲಿಗೆ ಹೈಡ್ರಾಲಿಕ್ ಎತ್ತಿದ್ರಿಂದ ಅವಘಡ ಸಂಭವಿಸಿ ವಿದ್ಯುತ್ ಕಂಬಗಳು ಮುರಿದು ಬಿದ್ದಿವೆ. ಅದೃಷ್ಟವಶಾತ್ ಯಾವುದೇ ಸಾವು ನೋವು ಸಂಭವಿಸಿಲ್ಲ. ವಿದ್ಯುತ್ ಕಂಬಗಳು ಹಾನಿಗೀಡಾಗಿದ್ರಿಂದ ವಿದ್ಯುತ್ ಸಂಪರ್ಕ ಕಡಿತವಾಗಿತ್ತು. ಪರಿಣಾಮ ಸುತ್ತಮುತ್ತಲ ಪ್ರದೇಶಗಳಲ್ಲಿನ ಮನೆಗಳು, ಅಂಗಡಿ ಮುಂಗಟ್ಟುಗಳು ವಿದ್ಯುತ್ ವ್ಯತ್ಯಯಗೊಂಡು ಜನರು ಪರದಾಡುವಂತಾಗಿತ್ತು. ಶನಿವಾರ ದಿನವಿಡೀ ಕಂಬಗಳ ಬದಲಾವಣೆ ಹಾಗೂ ವಿದ್ಯುತ್ ಮಾರ್ಗ ಮತ್ತು ಕಾರ್ಯ ಕೈಗೊಳ್ಳಲಾಯಿತು. ಶುಕ್ರವಾರ ರಾತ್ರಿ 1:30ರ ಸುಮಾರಿಗೆ ಟಿಪ್ಪರ್ ಡಿಕ್ಕಿ ಹೊಡೆದ ರಭಸಕ್ಕೆ 30 ಕಂಬಗಳು ಧರೆಗುರುಳಿವೆ. ತಕ್ಷಣವೇ ಸ್ಥಳೀಯರು BESCOM ಸಹಾಯವಾಣಿಗೆ ಕರೆ ಮಾಡಿ ಮಾಹಿತಿ ನೀಡಿದ್ರಿಂದ ಅವರು ವಿದ್ಯುತ್ ಸಂಪರ್ಕ ಕಡಿತಗೊಳಿಸಿದ್ದಾರೆ. ಘಟನೆಯಿಂದ ಕೆಲಕಾಲ ಮುಖ್ಯ ರಸ್ತೆಯಲ್ಲೇ ವಾಹನಗಳ ಸಂಚಾರಕ್ಕೆ ತೊಡಕುಂಟಾಗಿತ್ತು. ಟಿಪ್ಪರ್ ಡಿಕ್ಕಿಯಿಂದ ಒಂದು ವಿದ್ಯುತ್ ಪರಿವರ್ತಕ, ಕೇಬಲ್ಗಳು, 30 ವಿದ್ಯುತ್ ಕಂಬಗಳಿಗೆ ಹಾನಿಯಾಗಿದೆ. ಚಿಕ್ಕಬಾಣಾವರ ಸಂಚಾರ ಠಾಣೆ ಪೊಲೀಸರು ಚಾಲಕ ಸುಬ್ರಹ್ಮಣಿಯನ್ನ ವಶಕ್ಕೆ ಪಡೆದು ಪ್ರಕರಣ ದಾಖಲಿಸಿದ್ದಾರೆ. ಆರೋಪಿಯು ಮದ್ಯ ಸೇವಿಸಿ ವಾಹನ ಚಲಾಯಿಸಿರುವುದು ಪ್ರಾಥಮಿಕ ತನಿಖೆಯಲ್ಲಿ ದೃಢಪಟ್ಟಿದೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಮದ್ಯದ ಅಮಲಿನಲ್ಲಿದ್ದ ಚಾಲಕ ಗೇರ್ ಬದಲಿಗೆ ಹೈಡ್ರಾಲಿಕ್ ಎತ್ತಿದ್ರಿಂದ ವಿದ್ಯುತ್ ತಂತಿಗಳು ವಾಹನದ ಹಿಂಬದಿಯ ಕವಚಕ್ಕೆ ಸಿಲುಕಿಕೊಂಡಿವೆ. ಇದನ್ನ ಗಮನಿಸದ ಚಾಲಕ ವಾಹನ ಚಲಾಯಿಸಿಕೊಂಡು ಮುಂದೆ ಸಾಗಿದ್ರಿಂದ 30 ಕಂಬಗಳು ಮುರಿದು ಬಿದ್ದಿವೆ. ಇದನ್ನು ಗಮನಿಸಿದ ಇತರೆ ವಾಹನ ಸವಾರರು ಹಾಗೂ ಸ್ಥಳೀಯರು ಕಿರುಚಾಡಿದ್ರಿಂದ ಎಚ್ಚೆತ್ತ ಚಾಲಕ ಟಿಪ್ಪರ್ ನಿಲ್ಲಿಸಿದ್ದಾನೆ. ಚಿಕ್ಕಬಾಣಾವರದ ವಿಜಯ ಬ್ಯಾಂಕ್ ಬಳಿ ಇದ್ದ ಕಂಬ ಮೊದಲು ಮುರಿದು ಬಿದ್ದಿದೆ. ಅನಂತರ ಸಮೀಪದಲ್ಲಿರುವ ವಿದ್ಯುತ್ ಪರಿವರ್ತಕ ಹಾನಿಗೀಡಾಗಿ ವಿದ್ಯುತ್ ಸಂಪರ್ಕ ಕಡಿತಗೊಂಡಿದೆ.
ಇದೇ ರೀತಿ ವಿದ್ಯುತ್ಗೆ ಸಂಬಂಧಿಸಿದ ಮಾಹಿತಿಗಳಿಗಾಗಿ ಕೂಡಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ವಿದ್ಯುತ್ ವಾಣಿ, ಬೆಂಗಳೂರು.